ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ವೀಕ್ಷಕರೇ, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಫಲಿತಾಂಶ ಹೊರಬಂದು ಒಟ್ಟು ಹನ್ನೆರಡು ನಿರ್ದೇಶಕರ ಸ್ಥಾನದಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳ ಆರು ಸ್ಥಾನ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಆರು ಸ್ಥಾನ ಪಡೆದಿದ್ದರು. ಸಮಬಲ ಸ್ಥಾನದಿಂದ ಅಧ್ಯಕ್ಷ ಪಟ್ಟ ಯಾರ ಪಾಲಾಗುತ್ತದೆಯೋ ಎಂಬ ಕುತೂಹಲವಿತ್ತು. ಆ ಕುತೂಹಲಕ್ಕೆ ಶನಿವಾರ ಅಧ್ಯಕ್ಷರ ಚುನಾವಣೆಯಲ್ಲಿ ಒಟ್ಟು ಹನ್ನೆರಡು ನಿರ್ದೇಶಕರ ಸ್ಥಾನಗಳಿದ್ದು, ಅದರಲ್ಲಿ ಆರು ಕಾಂಗ್ರೆಸ್, ಆರು ಬಿಜೆಪಿ ಸಮಬಲ ಇದ್ದ ಕಾರಣ ಇನ್ನೊಂದು ಮತವು ಕೆಸಿಸಿ ಬ್ಯಾಂಕಿನ ಪದನಿಮಿತ್ತ ನಿರ್ದೇಶಕರು ಬಿಜೆಪಿ ಪರ ಮತ ಚಲಾಯಿಸಿದರು.
ಆಗ ನೂತನ ಅಧ್ಯಕ್ಷರಾಗಿ ಸಂದೀಪ್ ಪಾಟೀಲ್ ಮತ್ತು ಉಪಾಧ್ಯಕ್ಷರಾಗಿ ರಾಮಪ್ಪ ಸಾವಕ್ಕನ್ನವರ್ ಆಯ್ಕೆಯಾಗಿದ್ರು. ಗೆದ್ದ ವಿಜಯೋತ್ಸವವನ್ನು ಪಟ್ಟಣದ ಈಶ್ವರ ದೇವಸ್ಥಾನದಲ್ಲಿ ಅಧ್ಯಕ್ಷರಾದ ಸಂದೀಪ್ ಪಾಟೀಲ್ ಮತ್ತು ಉಪಾಧ್ಯಕ್ಷರಾದ ರಾಮಪ್ಪ ಸಾವಕ್ಕನ್ನವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಜಿ ಕೃಷಿ ಸಚಿವರಾದ ಸನ್ಮಾನ್ಯ ಬಿಸಿ ಪಾಟೀಲ್ ರವರು ನೆರವೇರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸೊಸೈಟಿ ಈ ಜಯ ಮುಂದಿನ ಪಟ್ಟಣ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಮುನ್ನುಡಿ ಹಾಕಿದಂತಾಗಿದ್ದು ಕಾರ್ಯಕರ್ತರಲ್ಲಿ ಉತ್ಸಾಹ ತಂದಿದೆ. ಈ ಗೆಲುವು ರಟ್ಟಿಹಳ್ಳಿ ತಾಲೂಕಿನ ಗೆಲುವು ಆಗಿದೆ. ಇದಕ್ಕೆ ಎಲ್ಲಾ ಕಾರ್ಯಕರ್ತರು, ಮುಖಂಡರು ಒಗ್ಗಟ್ಟಿನಿಂದ ಕೆಲಸ ಮಾಡುವುದು ಮುಖ್ಯ ಕಾರಣವಾಗಿದೆ. ಮುಂದಿನ ಚುನಾವಣೆಯಲ್ಲಿ ಇದೇ ರೀತಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡುವ ಅಗತ್ಯವಿದೆ. ಈ ಚುನಾವಣೆಯಲ್ಲಿ ನಮ್ಮಲ್ಲಿ ಇರುವ ಹಿತಶತ್ರುಗಳಿಂದ ಅಲ್ಪಮಟ್ಟಿಗೆ ಹಿನ್ನಡೆಯಾದರೂ ಅದರಲ್ಲಿಯೂ ಗೆಲುವು ಸಾಧಿಸಿದ್ದೇವೆ. ನೂತನ ಅಧ್ಯಕ್ಷರು ಸೊಸೈಟಿಯಲ್ಲಿ ಈ ಹಿಂದೆ ಲಕ್ಷದಲ್ಲಿ ವ್ಯವಹಾರ ನಡೆಯುತ್ತಿದ್ದು ಅದನ್ನ ಕೋಟಿ ರೂಪಾಯಿವರೆಗೂ ಮುಂದುವರಿಸಬೇಕಾಗಿದೆ ಎಂದು ತಿಳಿಸಿದ್ರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂದೀಪ್ ಪಾಟೀಲ್ ಮಾಜಿ ಶಾಸಕರಿಂದ ಸನ್ಮಾನ ಸ್ವೀಕರಿಸಿದ ನಂತರ ಮಾತನಾಡಿದ, ಇಂದಿನ ಸಾಮಾಜಿಕ ವಾತಾವರಣದಲ್ಲಿ ರೈತರ ಸಮಸ್ಯೆ ಬಹಳಷ್ಟು ಕಷ್ಟದಲ್ಲಿ ಇದೆ. ಅವರ ಸರ್ಕಾರಿ ಸೌಲಭ್ಯ ಪಡೆಯಲು ಅನೇಕ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಆದ್ರಿಂದ ಇವರ ಕಷ್ಟಕ್ಕೆ ಊರುಗೋಳಾಗಿ ನಿಂತು ರಟ್ಟಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಕಾರ್ಯನಿರ್ವಹಿಸಲಿದ್ದೇನೆ. ಅಲ್ಲದೆ ಹನ್ನೆರಡು ಜನ ನಿರ್ದೇಶಕರ ವಿಚಾರಗಳಿಗೆ ಸ್ಪಂದಿಸಿ ಸಮರ್ಥ ಆಡಳಿತ ಮಾಡುವುದಾಗಿ ತಿಳಿಸಿದ್ರು. ಮತ್ತು ಇವರು ಇದುವರೆಗೂ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ಅನೇಕ ಸಮಾಜ ಸೇವೆ ಮಾಡುವುದನ್ನು ಹಾಗೂ ತಮ್ಮ ತಂದೆ ತಾಯಿಯವರಿಂದ ಹಿಡಿದು ಇದುವರೆಗೂ ಅವರು ರಾಜಕೀಯ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡುವುದನ್ನು ನಮ್ಮ ಭೈರವ ನ್ಯೂಸ್ನೊಂದಿಗೆ ಹೆಚ್ಚಿನ ವಿಷಯವನ್ನ ಹಂಚಿಕೊಂಡ್ರು. ನಂತರ ಬಿಜೆಪಿ ಮುಖಂಡರಾದ ಶಂಬಣ್ಣ ಗೋಳಪ್ಪಣ್ಣವರ್ ಮಾತನಾಡಿ, ನಮ್ಮ ಪಕ್ಷದಿಂದ ಯುವ ನಿಷ್ಠಾವಂತ ಪ್ರಾಮಾಣಿಕ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಈ ಸಲ ಸೊಸೈಟಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೂಲಕ ಸಂದೀಪ್ ಪಾಟೀಲ್ ಅಧ್ಯಕ್ಷರನ್ನಾಗಿ ಮಾಡುವುದರಲ್ಲಿ ನಾನು ಮತ್ತು ನಮ್ಮ ಮುಖಂಡರು ಹಾಗೂ ಕಾರ್ಯಕರ್ತರು ಅನೇಕ ಸವಾಲುಗಳನ್ನ ಎದುರಿಸಿ ಗೆಲುವು ಸಾಧಿಸಿದ್ದೇವೆ. ಇದೇ ರೀತಿ ಮುಂದಿನ ಚುನಾವಣೆ ಎದುರಿಸಲು ಒಗ್ಗಟ್ಟಿನಿಂದ ಕೆಲಸ ಮಾಡಲು ಹೊಸ ಕಾರ್ಯತಂತ್ರ ರೂಪಿಸಿದ್ದೇವೆ ಎಂದು ಭೈರವ ನ್ಯೂಸ್ನೊಂದಿಗೆ ಮಾತನಾಡಿದರು.
ಬಿಜೆಪಿಯಿಂದ ಮಾತ್ರ ಸಾಧ್ಯ ಐತಿ. ಇದು ಈ ಈ ಒಂದು ಸೊಸೈಟಿ ಎಲೆಕ್ಷನ್ ಹೆಂಗಾಗಿತ್ತು ಅಂದ್ರ, ಮುಖಂಡರು ವರ್ಸಸ್ ಕಾರ್ಯಕರ್ತರಾಗಿದ್ವಿ ನಾವು. ಎಲ್ಲ ನಮ್ಮ ಕಾರ್ಯಕರ್ತರನ್ನು ಗುರುತು ಮಾಡಿ ನಮಗೆ ಟಿಕೆಟ್ ಕೊಟ್ಟಿದ್ರು.
ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಂಥ ಎಲ್ಲ ಆತ್ಮೀಯ ಬಂಧುಗಳೇ, ಸಹೋದರ ಸಹೋದರಿಯರೇ, ಪತ್ರಿಕಾ ಮಿತ್ರರೇ, ತುಂಬಾ ಸಂತೋಷ. ಬಹಳ ಕಷ್ಟಪಟ್ಟು ಶ್ರಮ ವಹಿಸಿ ಒಗ್ಗಟ್ಟಿನಿಂದ ನೀವು ಚುನಾವಣೆ ಮಾಡಿದ್ರಿ. ಬಹುತೇಕ ಹಿಂದೆಂದೂ ಕೂಡ ಸೊಸೈಟಿ ಚುನಾವಣೆ ಬಿಟ್ಟು ಹೋದ್ರು. ಬಿಟ್ಟು ಹೋಗಿದ್ದು ಒಳ್ಳೇದಾಯ್ತು. ಯಾಕೆಂದ್ರೆ ಹಿತಶತ್ರುಗಳು ಯಾವಾಗಲೂ ಇರಬಾರ್ದು, ಪಕ್ಷದಲ್ಲಿ ಆಗ್ಲಿ, ಯಾವುದೇ ಯುದ್ಧ ಮಾಡ್ಬೇಕಾದ್ರಾಗ್ಲಿ. ಹಿತಶತ್ರುಗಳಿದ್ರೆ ನಾವು ಯುದ್ಧ ಗೆಲ್ಲೋದು ಬಹಳ ಕಷ್ಟ. ಓ ದೇವರೇ, ನಾನು ನನ್ನ ವೈರಿಗಳಿಂದ ನನ್ನನ್ನ ರಾಕ್ಷ ನಾನು ರಕ್ಷಣೆ ಮಾಡ್ಕೊಂತೀನಿ, ನನ್ನ ಹಿಂದೆ ಇದ್ದು ನನ್ನ ಹಿತಶತ್ರುಗಳಿಂದ ನನ್ನನ್ನು ನೀ ರಕ್ಷಣೆ ಮಾಡು.
ಅವ್ರಿಗೆ. ಅವ್ರು ಎಮ್ ಎಲ್ ಎ ಇದ್ರು, ಅವ್ರು ಗೌರ್ಮೆಂಟ್ ಇದ್ರು, ಏನು ಮಾಡಕ್ಕಾಗಲ್ಲ ಅವ್ರ ಕಡೆಯಿಂದ. ಹಂಗೆ ನೀವೆಲ್ಲರೂ ಒಂದ್ ಒಂದಾಗಿದ್ರೆ ಈಗ ನಮ್ದ್ರಾಗ ಇಬ್ರು ಕಾರ್ ಮೂವರು ಬರುತ್ತೆ. ನಾವು ಸ್ವಲ್ಪ ಬಿಗಿ ಮಾಡಿದ್ವಿ ಅವತ್ತು ರಾತ್ರಿಗೆ ಎಲ್ಲರೂ ಯಾರು ಇಬ್ರು ನೋಡೋಣ ಹಂಗೆ ಮಾಡ್ತಿದ್ವು. ನಿಮ್ಗೆಲ್ಲ ಭಾರಿ ಶಿಕ್ಷಕ ಕೊಡ್ತೇವೆ ಅಂತ ಹೇಳಿದ್ಮೇಲೆ ಎಲ್ಲರೂ ಅತ್ತ ಎಲ್ಲೆಲ್ಲಿ ಹೋದ್ರ ಪಾಪ ಎಲ್ಲರೂ ಒಂದು ಒಗ್ಗಟ್ಟಿನ ಮಾಡಿ.
ವೀಕ್ಷಕರೇ, ಇವತ್ತು ರಟ್ಟೀಹಳ್ಳಿ ಪಟ್ಟಣದಲ್ಲಿ ಒಬ್ಬ ಯುವ ರಾಜಕಾರಣಿಯಾಗಿ ಬೆಳೆದು ಬಂದ ಸಂದೀಪ್ ಪಾಟೀಲ್ ಅವರು ಈ ಸಲ ಪ್ರಪ್ರಥಮವಾಗಿ ಅವರು ಸೊಸೈಟಿ ಎಲೆಕ್ಷನ್ನಲ್ಲಿ ಅತಿ ಹೆಚ್ಚು ಮತಗಳ ಗಳಿಸಿ ಮತ್ತು ಇದೇ ಟೈಮಲ್ಲಿ ಪ್ರಪ್ರಥಮವಾಗಿ ಆ ಸೊಸೈಟಿಯಲ್ಲಿ ಅಧ್ಯಕ್ಷರಾಗಿ ಬ ಬಂದಿದ್ದಾರೆ. ವೀಕ್ಷಕರೇ, ಅವರ ಕಡೆಯಿಂದ ನಾವು ಈಗ ಅವರ ಸಂಕ್ಷಿಪ್ತ ಪರಿಚಯ ಮುಖಾಂತರ ಅವರ ಸಾಧನೆ ಬಗ್ಗೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ. ಸರ್, ನಿಮ್ಮದೊಂದು ನಮ್ಮ Bhairav news ವೀಕ್ಷಕರಿಗೋಸ್ಕರ ಒಂದು ಪರಿಚಯ ಹೇಳ್ಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಸಂದೀಪ್ ಪಾಟೀಲ್ ಅಂತ ಹೇಳಿ. ನಮ್ಮ ತಂದೆ ಎಸ್ ಬಿ ಪಾಟೀಲ್ ಅಂತ, ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು, ಆಮೇಲೆ ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಆಗಿದ್ದರು, ಹಲವು ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಹಾಗೂ ನಮ್ಮ ತಾಯಿ ಸುಮಿತ್ರಾ ಪಾಟೀಲ್ ಅಂತ, ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು, ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಹಾಗೂ ಅವರು ಈ ಮಹಿಳಾ ಮಂಡಲದ ಅಧ್ಯಕ್ಷರಾಗಿದ್ದರು. ವಿವಿಧ ರೀತಿಯಲ್ಲಿ ನಮ್ಮ ತಂದೆ ತಾಯಿ ಇಬ್ಬರೂ ಕೂಡ ಈ ಸಾರ್ವಜನಿಕ ಸಾರ್ವಜನಿಕ ವಲಯದಲ್ಲಿ ಜನಸೇವೆ ಮಾಡಿದ್ದಾರೆ. ಅದೊಂದು ನನಗೆ ಬೆಂಬಲನೂ ಆಗಿರಬಹುದು. ನನಗೆ ಹೊಸ ಚುನಾವಣೆ ಆಗಿತ್ತು, ನನ್ನ ಫಸ್ಟ್ ಚುನಾವಣೆ ಆಗಿತ್ತು. ನಮ್ಮ ಬಿ ಜೆ ಪಿ ಹಿರಿಯರೆಲ್ಲ ಸೇರಿ ನೀನು ಎಲೆಕ್ಷನಲ್ಲಿ ನಿಲ್ಲಪ್ಪ, ಈ ಸರಿ ನೀನು ಬರಬೇಕು ಚುನಾವಣೆಗೆ ಅಂತ ಹೇಳಿ ಕೇಳಿದರು. ಅವರಾಗಿ ನನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದರು. ಅದೇ ಮುಖನವಾಗಿ ಎಲ್ಲರೂ ಬೆಂಬಲ ಕೊಟ್ಟರು. ಹಾಗಾಗಿ ನಾನು ಅತಿ ಹೆಚ್ಚು ಮತಗಳಿಂದ ಆರಿಸಿ ಬಂದೆ.
ಸಂದೀಪ್ ಸರ್, ನೀವು ಪ್ರಪ್ರಥಮವಾಗಿ ಲಯನ್ಸ್ ಕ್ಲಬ್ನಲ್ಲಿ ಅಧ್ಯಕ್ಷರಾಗಿ ಯಾವ್ಯಾವ ಸೇವೆ ಸಲ್ಲಿಸಿದಾರೋ, ಸಮಾಜಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದೀರ ಅನ್ನೋದು ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ನಾ ಈ ವರ್ಷ ಲಯನ್ಸ್ ಕ್ಲಬ್ ಅಧ್ಯಕ್ಷನಾಗಿ ಕಾರ್ಯ ಅಧಿಕಾರ ಸ್ವೀಕರಿಸಿದೆ. ಸ್ವೀಕರಿಸಿದ ಮೇಲೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಆ್ಯಕ್ಟಿವಿಟೀಸ್ ಮಾಡಿದ್ದೀವಿ ನಾವು ಲಯನ್ಸ್ ಕ್ಲಬ್ಬಲ್ಲಿ. ಅದರಲ್ಲಿ ನೋಬಲ್ ಆ್ಯಕ್ಟಿವಿಟೀಸ್ ಆಗಿರ್ತಕ್ಕಂತಹ ಬ್ಲಡ್ ಡೊನೇಷನ್ ಆಗಿರ್ಬೋದು, I camp ಆಗಿರ್ಬೋದು, ಅದೇ ಥರನಾಗಿ ವಿವಿಧ ನಮ್ಮ ಸ್ಕೂಲ್ನಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳಾಗಿರ್ಬೋದು. ಮೇಜರ್ಲಿ ನಾವು ಲಯನ್ಸ್ ಕ್ಲಬ್ಗೆ ಅಂದರೆ ನಮ್ಮ ಕ್ಲಬ್ನಿಂದ ಈ I operation camps ಎಲ್ಲ ಮಾಡ್ತೀವಿ. ಸುಮಾರು ಬಡ ಜನರಿಗೆ ಇದರಿಂದ ಅನುಕೂಲ ಆಗೈತಿ. ಲಯನ್ಸ್ ಕ್ಲಬ್ ಅಂದ್ರೆ I operation ಮಾಡ್ತಿರಲ್ಲಪ್ಪ, I camp, ನಿಮ್ಮದೊಂದು I ಆಸ್ಪತ್ರೆ ಐತಲ್ಲಪ್ಪ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಮಾಡೀವಿ. ಅದೇ ಥರನಾಗಿ ಬ್ಲಡ್ ಡೊನೇಷನ್ಸು ಮಾಡಿದ್ದೀವಿ. ಸುಮಾರು ಜನರಿಗೆ ಜೀವದಾನ ಮಾಡಿದ್ದೀವಿ ಬ್ಲಡ್ ಡೊನೇಷನ್ ಮಾಡಿ. ಅದೇ ಥರ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ನಾವು ಮಾಡಿದ್ದೀವಿ. ಆಮೇಲೆ ಟ್ರೀ ಪ್ಲಾಂಟೇಷನ್ ನಮಗೆ ಬೇಕು, ಅತಿ ಮುಖ್ಯವಾಗಿರ್ತಕ್ಕಂಥದ್ದಾಗಿರ್ತದು. ಅದಕ್ಕೆ ನೈಸರ್ಗಿಕ ನಮ್ಮನ್ನು ನೇಚರನ್ನು ಕಾಪಾಡಬೇಕು ಅಂಥೇಳಿ ಎಷ್ಟೋ ಕಡೆ ನಾವು ಪ್ಲಾಂಟೇಷನ್ ಟ್ರೀ ಪ್ಲಾಂಟೇಷನ್ನು ಮಾಡಿದ್ದೀವಿ. ಹಾಗೆ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಮಕ್ಕಳ ಒಂದು ಹಲ್ಲಿನ ತಪಾಸಣೆಯನ್ನು ರೀಸೆಂಟಾಗಿ ನಾವು ಮಾಡಿದ್ವಿ. ಅದೇ ಥರನಾಗಿ ಇನ್ನೂ ನಮಗೆ ಟೈಮ್ ಇದೆ, ಇನ್ನೂ ಕೆಲವಾರು ಹೊಸ ಯೋಜನೆಗಳನ್ನು ಹಾಕೊಂಡಿದ್ದೀವಿ, ಅದನ್ನು ಮಾಡ್ತೀವಿ ಲಯನ್ಸ್ ಕ್ಲಬ್ ಕಡೆಯಿಂದ.
ಸಂದೀಪ್ ಸರ್, ಆನ್ ಮಾಡಿ ಸರ್. ನೀವು ರಾಜಕೀಯಕ್ಕೆ ಬರಲು ಯಾರು ಕಾರಣ? ನಿಮಗೆ ಗಾಡ್ ಫಾದರ್ ಹೇಗೆ, ಯಾರು? ಹಾಗಾಗಿ ರಾಜಕೀಯಕ್ಕೆ ನೀವು ಬ ಇಷ್ಟೊಂದು ಆಸಕ್ತಿ ಬ ಹೇಗೆ ಬಂತು ಅನ್ನೋದು ತಿಳಿಸಿ ಸರ್.
ಇದೊಂದು ಅನಿರೀಕ್ಷಿತ ಅನಿರೀಕ್ಷಿತ ಅಂದರೆ ನಾನೇನು ರಾಜಕೀಯಕ್ಕೆ ಬರಬೇಕು ಅನ್ನೋದೊಂದು ಇರಲಿಲ್ಲ ನನ್ನ ಹತ್ರ ತಲೆಯಲ್ಲಿ. ಆ್ಯಸ್ ನಾನೀಗ ಒಂದು ಕಂಪ್ನಿಯಲ್ಲಿ ಉದ್ಯೋಗಿಯಾಗಿ ಕೆಲಸ ಮಾಡ್ತಿದ್ದೆ. ಸೊ ರಾಜಕೀಯ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನೀನು ಇಲ್ಲಿ ಜನರ ಜೊತೆಗೆ ಇರಬೇಕಲ್ಲಪ್ಪ ಅನ್ನೋದೊಂದು ಕ್ವಶನ್ ಇತ್ತು. ಬಟ್ ಅದಕ್ಕೆ ಈ ಸಹಕಾರಿ ಒಂದು ಸಂಘ ಏನೈತಲ್ಲ, ಇದು ಒಳ್ಳೆಯ ನನಗೆ ಸೂಕ್ತ ಆಗಿತ್ತು. ಈ ಸಹಕಾರಿಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಇರೋ ಅವಶ್ಯಕತೆ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿನ್ನ ಎಫರ್ಟ್ ಇರಬೇಕು, ನೀನು ಅಲ್ಲಿ ಇರಲೇ ಇದ್ದರೂ ನಡೀತೈತಿ. ಸಂಘ ಸಂಸ್ಥೆಗಳಲ್ಲಿ ಏನು ನಮ್ಮ ರೈತರಿಗೆ ಏನು ಬೆನಿಫಿಷಿಯಲ್, ರೈತರಿಗೆ ಯಾವ ಥರ ನಾವು ಈ ಫೈನಾನ್ಷಿಯಲ್ ಹೆಲ್ಪ್ ಮಾಡ್ಬೋದು, ಎಷ್ಟು ಪರಿಕರಣಗಳನ್ನ ಅವ್ರಿಗೆ ಕೊಡ್ಬೋದು, ಎಷ್ಟು ಹೊಸದಾಗಿ ಪತ್ತು ತರ್ಬೋದು, ಈ ಇದೊಂದು ಸಹಕಾರಿ ಒಂದು ಕ್ಷೇತ್ರ ಏನಿತ್ತಲ್ಲ ನಮ್ಮಂಥವ್ರಿಗೆ ಸೂಕ್ತ ಅನಿಸಿತ್ತು. ಇದಕ್ಕೆ ನಮ್ಮ ಶಮಣ್ಣ ಗುಳಪ್ಪನವರು, ನಮ್ಮ ಹಿರಿಯ ಬಿ ಜೆ ಪಿ ಎಲ್ಲ ಮುಖಂಡರುಗಳು ಒತ್ತಾಯ ಮಾಡಿದರು, ಬಾರಪ್ಪ ಇದಕ್ಕೆ ನಿನಗೆ ಆಗ್ತೈತಿ, ನೀನು ಮಾಡ್ಬೋದು ಇದು ಕೆಲಸ ಅಂತ ಹೇಳಿದರು. ಅದನ್ನು ನಾನು ತಿಳ್ಕೊಂಡು ಬಂದೆ ಇದಕ್ಕೆ.
ಸರ್, ನೀವು ಸಂಘದ ಈಗ ಅಧ್ಯಕ್ಷರಾಗಿದ್ದೀರಾ. ಹೊಸ ಹೊಸ ರೂಪ ರೂಪುರೇಷನ್ಗಳನ್ನು ಹೇಗೆ ಹಾಕ್ಕೊಂಡಿದ್ದೀರಾ? ಹಿಂದೆ ಹಿಂದೆ ಅಧ್ಯಕ್ಷರು ಮಾಡಿದ ಅದನ್ನೇ ನಡ್ಸ್ಕೊಂಡು ಹೋಗ್ತೀರಾ? ಜನರಿಗೆ, ರೈತರಿಗೋಸ್ಕರ ಯಾವ್ಯಾವ್ದು ಯೋಜನೆಗಳು ತಂದ್ರೆ ಅನುಕೂಲ ಆಗುತ್ತದೆ ಅಂತ ಹೇಳಿ ನೀವೇನಾದರೂ ಪ್ಲ್ಯಾನ್ ಹಾಕೊಂಡಿದ್ದ ತಿಳಿಸಿ ಸರ್.
ಸಹಕಾರಿ ಸಂಘ ಐತಪ್ಪ ನಮ್ಮೂರಾಗ ಐತಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರ್ತೈತಿ. ಅದ್ರ ಉಪಯೋಗ ಭಾಳ ಜನಕ್ಕೆ ಗೊತ್ತಿರಲಿಲ್ಲ. ನಮಗೆ ತುಂಬ ರೈತರಿದ್ದಾರೆ, ಅದರಲ್ಲಿ ಸಾಲಗಾರ ಅಲ್ಲದೆ ಕ್ಷೇತ್ರದಿಂದ ನಾನು ಆರಿಸಿ ಬಂದೀನಿ. ಎರಡುನೂರ ಐವತ್ತು ಜನ ಸಾಲ ತೊಗೊಂಡಿಲ್ಲ ಅಲ್ಲಿನೂ. ಆಮೇಲೆ ಐದುನೂರ ಐವತ್ತು ಜನ ಸಾಲಗಾರರ ಒಂದು ಮೆಂಬರ್ಸ್ ಐತಿ. ಅದಕ್ಕಿಂತ ಹೆಚ್ಚು ನಮಗೆ ಇನ್ನೂ ರೈತರಿದಾರೆ. ಫಸ್ಟ್ ಅವ್ರನ್ನೆಲ್ಲ ರೈತರ ಮೆಂಬರ್ಶಿಪ್ ಮಾಡಬೇಕು ಅಂತ ಐತಿ. ಸರ್ಕಾರದಿಂದ ಸವಲತ್ತು ಏನು ಬರ್ತೈತಲ್ಲ, ಎಷ್ಟು ಹೊಸ ಪತ್ತುಗಳು ಬರ್ತಾವೆ, ಎಷ್ಟು ಜನಕ್ಕೆ ನಾವು ಅನುಕೂಲ ಮಾಡ್ಬೋದಲ್ಲ, ಅವ್ರಿಗೆಲ್ಲರಿಗೂ ಈ ಸಲ ಅನುಕೂಲ ಮಾಡಿಕೊಡ್ಬೇಕು ಅಂತ ಐತಿ. ಅದೇ ಥರನಾಗಿ ಹೊಸ ಹೊಸ ಯೋಜನೆಗಳು ಅದಾವೆ ಅಲ್ಲಿ, ಬೇರೆ ಬೇರೆ.
ಸರ್, ಈಗಾಗಲೇ ಸುಮಾರು ಜನ ಸಾಲ ಮಾಡಿದ್ದಾರೆ. ಆ ಸಾಲ ವಸೂಲಾತಿಗಾಗಿ ಯಾವ್ಯಾವ ಕ್ರಮ ತೊಗೊಂಡಿರ? ಕಾರಣ ಏನಂತ ಹೇಳಿದ್ರೆ, ಈಗ ಮೈಕ್ರೋ ಫೈನಾನ್ಸ್ ಅವರ ಹಾವಳಿಯಿಂದ ಭಾಳಷ್ಟು ಜನ ಈಗ ಬೇಸತ್ತು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಹಾಗೆ ಮಾಡ್ತಾ ಇದ್ದಾರೆ. ಅನೇಕ ಅನೇಕ ನೂರ ಎಂಟು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ. ಈಗ ನೀವು ಹಳೆಯ ಸಾಲಗಳನ್ನ ರಿಕವರಿ ಹೇಗೆ ಮಾಡ್ತೀರಾ ಮತ್ತು ಹೊಸದಾಗಿ ಹೆಚ್ಚಿನ ಜನರಿಗೆ ಸಾಲ ಹೇಗೆ ಕೊಡ್ತೀರಾ ಅನ್ನೋದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಅದು ಹೆಚ್ಚಿನ ಮಾಹಿತಿ ಕೊಡಿ ಸರ್.
ಇದು ಮೈಕ್ರೋ ಫೈನಾನ್ಸ್ ಅಂದ್ರೆ ಏನಂದ್ರೆ ಹೆಚ್ಚಿನ ಬಡ್ಡಿ ಅದು. ನಮ್ಮದು ಕೃಷಿ ಪತ್ತಿನ ಸಂಘದಲ್ಲಿ ನೀವು ಬಡ್ಡಿ ಅನ್ನೋದು ಯಾವಾಗಲೂ ಮೂರು ಪರ್ಸೆಂಟ್ಗಿಂತ ಕೆಳಗೆ ಇರ್ತೈತಿ. ಮೂರು ಪರ್ಸೆಂಟು ಬಡ್ಡಿ ಇಯರ್ಲಿ ಇರ್ತೈತಿ. ಅದ್ರೊಳಗೆ ಬಡ್ಡಿ ನೀವು ತುಂಬ ಅದೇ ಅಂದ್ರೆ ಒಂದು ದಿವ್ಸದ ಕೆಲಸ ಇರ್ತೈತೆ ಅಷ್ಟೇ. ಅದು ನೀವು ಪ್ರತಿ ತಿಂಗಳ ಬಂದು ನಿಮಗೆ ಇ ಎಮ್ ಐ ಥರ ಹೋಗಿ ನನಗೆ ಮೂರು ಪಟ್ಟು ಮೂವತ್ತು ಪರ್ಸೆಂಟ್ ಇಲ್ಲೇನೀಗ ಹತ್ತು ಸಾವಿರ ಕೊಟ್ಟರು ಒಂದು ಸಾವಿರ ಇಸ್ಕೊಳ್ಳೋದು, ಅವೆಲ್ಲ ಮೈಕ್ರೋ ಫೈನಾನ್ಸ್ ಭಾಳ ಹೊರೆ ರೈತರಿಗೆ. ಬಟ್ ನಮ್ಮ ಕೃಷಿ ಪತ್ತಿನಿಂದ ತೊಗೊಂಡಾರಲ್ಲ, ಇಲ್ಲಿವರೆಗೂ ಎಲ್ಲ ಜನರು ಸರಿಯಾಗಿ ಕಟ್ತಾರೆ, ವರ್ಷ ರಿನ್ಯೂವಲ್ ಮಾಡ್ತಾರೆ, ಅವಕ್ಕೆ ಅದೇನು ತೊಂದರೆ ಇಲ್ಲ. ಆ ಥರ ಏನಾದ್ರು ರಿನ್ಯೂವಲ್ ಮಾಡದೇ ಇರೋರಿದ್ರೆ ಅವರ ತೊಂದರೆಗಳನ್ನು ಆಲಿಸಿ ಅವ್ರಿಗೇನು ಸಹಾಯ ಮಾಡ್ಬೋದು, ಪತ್ತಿನ ಸಹಾಯದಿಂದ ಏನು ಸಹಾಯ ಮಾಡ್ಬೋದು ಮಾಡಿ ಎಲ್ಲ ರಿಕವರಿನೂ ಮಾಡ್ತೀವಿ.
ಈಗ ನಾಡಿನಲ್ಲಿ ಸುಮಾರು ಯುವಕರು ರಾಜಕೀಯಕ್ಕೆ ಬರಬೇಕಂತ ಭಾಳಷ್ಟು ಆಸಕ್ತಿ ಇದೆ. ಅವರು ಬರಲು ಪ್ರೇರಣೆ ಹೇಗೆ ನಮ್ಮ ಸಂದೀಪ್ ಪಾಟೀಲ್ ಸರ್ ಹೇಳ್ತಾರೆ ಅನ್ನೋದು ಕೇಳೋಣ ಬನ್ನಿ ಸರ್. ಯುವಕರಿಗೆ ಏನೊಂದು ಹೇಳಕ್ಕೆ ಹೇಳ್ತಾರೆ ಹೇಳಿ ಸರ್.
ಯುವಕರು ಮೊದಲು ನೀವು ಏನು ಕೆಲಸ ಮಾಡ್ತೀರಿ ಅದರಲ್ಲಿ ಶ್ರದ್ಧೆ ತೋರಿಸ್ರಿ. ನೀವು ಏನಂದ್ರೆ ಫೈನಾನ್ಷಿಯಲಿ ಫಿಟ್ ಇರಬೇಕು, ಜನಬೆಂಬಲ ಇರಬೇಕು, ನೀವು ಕಾರ್ಯಕರ್ತನ ಕೆಲಸ ಮಾಡಿರ್ಬೇಕು. ನಿಮ್ಮಿಂದ ಸಮಾಜ ಸೇವೆ ಜನ ಎಕ್ಸ್ಪೆಕ್ಟ್ ಮಾಡ್ತೈತಿ. ಎಲ್ಲ ಯುವಕರು ಏನೈತಿ ಅಂದ್ರೆ ನಿಮ್ಮನ್ನ ನಿಮ್ಮಿಂದ ಸಮಾಜ ಸೇವೆ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾನು ರಿಟೈರ್ಡ್ ಆಗೇನಪ್ಪ, ಈಗ ಬಂದು ನಾನು ಸಮಾಜ ಸೇವೆ ಮಾಡ್ತೀನಿ, ಅದೆಲ್ಲ ಇಲ್ಲ. ಎಲ್ಲರೂ ಮಾಡ್ಬೋದು. ಸಮಾಜ ಸೇವೆ ಅಂದರೆ ನಿಮ್ಮ ಟೈಮ್ ಕೊಡೋದಷ್ಟೇ, ನೀವು ಫೈನಾನ್ಷಿಯಲಿ ದುಡ್ಡು ಕೊಡೋದಲ್ಲ, ನಿಮ್ಮ ಅಮೂಲ್ಯವಾದ ಸಮಯ ನೀವು ಕೊಡಬೇಕು, ಜನರಿಗೆ ನೀವು ಉಪಕಾರ ಮಾಡಬೇಕು. ಅಲ್ಲಿಂದ ನಿಮಗೆ ಸ್ಟಾರ್ಟ್ ಆಗ್ತೈತಿ.
ವೀಕ್ಷಕರೇ, ನಮ್ಮ ಈ ಸಂದೀಪ್ ಪಾಟೀಲ್ ಅವರ ತಾಯಿಯವರು ನಮ್ಮ ಜೊತೆಗೆ ಸಂದರ್ಶನದಲ್ಲಿದ್ದಾರೆ. ಅವರು ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದರು ಮತ್ತು ಅವರ ಯಜಮಾನರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಈ ನಮ್ಮ ಮೇಡಮ್ ಅವರು ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು. ಅಂದಿನ ಚುನಾವಣೆಗೂ ಇಂದಿನ ಚುನಾವಣೆಗೂ ಭಾಳ ಅಜಗಜಾಂತರ ಇದೆ. ಅವಾಗೆಲ್ಲ ನೋಡಿ ಹಿರಿಯರು ಮಾತು ಕೇಳಿ ಮಾಡ್ತಿದ್ರು, ಈಗ ಹಾಗೆಲ್ಲ ಈಗ ಎಲ್ಲ ಹುಡುಗರದ್ದು ಈಗಿನ ದುನಿಯಾನೇ ಚೇಂಜ್ ಇದೆ. ಹಾಗಾಗಿ ಅಮ್ಮವ್ರನ್ನ ಕೇಳೋಣ, ಅವ್ರ ಮಗ ಈಗೆಲ್ಲ ಗೆದ್ದು ಬಂದಿದ್ದಕ್ಕೆ ಅವ್ರ ಅಭಿಪ್ರಾಯ ಏನು ಹೇಳ್ತಾರೆ ಅನ್ನೋ ಕೇಳೋಣ. ಮೇಡಮ್ ಅವ್ರು, ನಿಮ್ಮ ಮಗ ಗೆದ್ದು ಬಂದ್ರಲ್ಲ ಅತಿ ಹೆಚ್ಚು ಮತಗಳಿಂದ ಈಗ ಅಧ್ಯಕ್ಷ ಆಗಿದ್ರೆ ಏನು ಹೇಳ್ತೀರಿ ಅದಕ್ಕೆ?
ಇವತ್ತಿನ ಚುನಾವಣೆ ಹೇಗೆ ನಡೀತಾ ಇದಾವೆ ಅಂದರೆ, ಇವತ್ತಿನ ಯುವಕರು ಬಹಳ ಬುದ್ಧಿವಂತರಾಗಿದ್ದಾರೆ. ನಮ್ಮ ಕಾಲದಲ್ಲಿ ಕ ವಿದ್ಯಾವಂತರು ಬಹಳ ಕಡಿಮೆ ಲೆಕ್ಕದಲ್ಲಿದ್ದರು. ಆವಾಗಿನ ಚುನಾವಣೆಯೇ ಬೇರೆ ಇತ್ತು. ಆವಾಗ ಪ್ರತಿಯೊಬ್ಬರು ಹಿರಿಯರು ಹೇಗೆ ಹೇಳ್ತಾರೋ ಹಾಗೆ ಕೇಳುವಂಥ ಕಾಲ ಇತ್ತು. ಆದರೆ ಇವತ್ತಿನ ದಿವಸ ಎಲ್ಲರೂ ವಿದ್ಯಾವಂತರಾಗಿ ಪ್ರತಿಯೊಬ್ಬರು ತಮ್ಮ ಧ್ಯೇಯವನ್ನು ತಾವೇ ರೂಪಿಸಿಕೊಳ್ಳುವಂಥ ಶಕ್ತಿಯನ್ನು ಪಡೆದುಕೊಂಡಿದ್ದಾರೆ. ಅಂಥ ಒಂದು ವೃತ್ತಿ ಇವತ್ತಿನ ದಿವಸ ಪ್ರೇರಣೆ ಆಗಿದೆ ಎಂದರೆ ಅದಕ್ಕೆ ನನ್ನ ಮಗನೇ ಕಾರಣ. ತಂದೆ ತಾಯಿಯ ಸ್ಫೂರ್ತಿಯಿಂದ ಮಗನಿಗೆ ಈ ಅಧಿಕಾರ ತೆಗೆದುಕೊಳ್ಳುವ ಶಕ್ತಿ ಬಂದಿದೆ ಅಂತ ಹೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಅವನ ಏಳಿಗೆ ಇನ್ನೂ ಹೆಚ್ಚಿನದಾಗಲಿ, ಇನ್ನೂ ಅವನಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೇನೆ.
ಈಗ ಸಂದೀಪ್ ಪಾಟೀಲ್ ಸರ್ ಹೇಳೋದು ಏನಂತ ಹೇಳಿದ್ರೆ, ಯುವಕರಿಗೆ ರಾಜಕೀಯ ಬರೋ ಮುಂದೆ ಯಾವುದೇ ದುರುದ್ದೇಶ ಇಟ್ಕೊಂಡು ಬರೋಕೆ ಹೋಗ್ಬೇಡಿ, ಸಮಾಜ ಸೇವೆ ಅಂತ ಬನ್ನಿ. ಹಾಗಾಗಿ ದೇವರು ನಿಮ್ಮನ್ನು ಕೈ ಹಿಡಿತಾನೆ. ಅದರಂತೆ ಪ್ರತಿಯೊಬ್ಬ ನಮ್ಮ ಹಿಂದಿದ್ದಂಥ ಅನೇಕ ರಾಜಕೀಯ ಪ್ರವೀಣರು ಆದಂತಹ ಅನೇಕ ಜನ ಹಿರಿಯ ಮುಖಂಡರು ನಿಮ್ಮ ಕೈ ಹಿಡಿತಾರೆ. ಅದೇ ರೀತಿ ಮತ್ತು ನಮ್ಮ ಭಾಗದ ನಾಡಿನ ಜನ ಏನಿದೆಯಲ್ಲ, ಪ್ರತಿಯೊಬ್ಬ ಸಮಾಜ ಸೇವೆ ಮಾಡೋ ಯುವಕನ್ನ ಯಾವಾಗಲೂ ಕೈ ಬಿಡಲ್ಲ. ಅದಕ್ಕೆ ನಾನೇ ಉದಾಹರಣೆ, ನಾನು ಯಾರೂ ಕೈ ಬಿಟ್ಟಿಲ್ಲ, ಹೆಚ್ಚಿನ ಮತದಿಂದ ಗೆಲ್ಲಿಸಿದ್ದಾರೆ. ಹಾಗೆ ಪ್ರತಿಯೊಬ್ಬ ಯುವಕರು ಸಮಾಜ ಸೇವೆ ಮಾಡೋದನ್ನ ದೃಷ್ಟಿ ಇಟ್ಕೊಂಡು ಬರ್ರಿ ಅಂತ ಹೇಳಿದ್ದಾರೆ. ಅವರು ಇದುವರೆಗೂ ನಮ್ಮ ಭೈರವ ನ್ಯೂಸ್ನೊಂದಿಗೆ ಮಾತಾಡಿದ್ದಕ್ಕೆ ಅವರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತಾ ಇದ್ದೇನೆ. ಇನ್ನೊಬ್ಬ ಹಿರಿಯ ಮುಖಂಡರಿದ್ದಾರೆ, ಶಮಣ್ಣ ಗುಳಪ್ಪನವರು ಅಂತ ಹೇಳಿ. ಅವರು ಸುಮಾರು ಒಂದು ಮೂವತ್ತು ವರ್ಷದಿಂದ ರಾಜಕೀಯದಲ್ಲಿ ಪಳಗಿದಂಥವ್ರು, ಸಮಾಜದ ಅಭಿವೃದ್ಧಿಗೋಸ್ಕರ ಬಡವರ ಏಳಿಗೆಗೋಸ್ಕರ ಬಂದಿದ್ದಾರೆ. ಅವ್ರಿಗೆ ಈ ಸಲ ರಾಜಕೀಯಕ್ಕೆ ಬಂದಾಗೆ ಭಾಳಷ್ಟು ಸವಾಲುಗಳನ್ನು ಎದುರಿಸಿದ್ದಾರೆ. ಈ ಸಲ ಅವರು ಬಿ ಜೆ ಪಿದು ಒಂದು ಸೀಟ್ ಬರಬಾರ್ದು ಅಂತ ಹೇಳಿದರು. ಅವ್ರಿಗೇನು ರಾಜಕೀಯದಲ್ಲಿ ಅಷ್ಟೊಂದು ಇದಿಲ್ಲ, ನೋಡೋಣ ಅವ್ರಿಗೇನು ಅನುಭವ ಇಲ್ಲ, ಹೇಗೆ ಮಾಡ್ತಾನೆ ಅಂತ ಹೇಳಿದರು. ಆದರೂ ಅವ್ರಿಗೆ ಹೇಗೆ ಹೇಗೆ ಗೆದ್ದು ಬಂದರು ಅನ್ನೋದು ಅವ್ರ ಕಡೆಯಿಂದ ಕೇಳಬನ್ನಿ ವೀಕ್ಷಕರೇ. ಸರ್, ಸುಮಾರು ರಾಜಕೀಯದಲ್ಲಿ ಈ ಸಲ ಒಂದು ಸೀಟ್ ಬರಲ್ಲ ಅಂತ ಹೇಳಿದ್ರಲ್ಲ, ಆದರೂ ಆಡಳಿತದಲ್ಲಿದ್ದಂಥ ಪಕ್ಷಕ್ಕೂ ನಿಮಗೂ ಅರ್ಧಕ್ಕರ್ಧ ಸಮಸಮವಾಗಿ ಸೀಟ್ಗಳು ತಂದ್ರಲ್ಲ, ಅದು ಹೇಗೆ ಸಾಧ್ಯ ಸರ್?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು. ಹೋದ ಹೋದ ಸಲ ನಮ್ಮದು ಆಡಳಿತ ಇತ್ತು, ಸೊಸೈಟಿ ಒಳಗೆ ನಮ್ಮದೇ ಆಡಳಿತ ಇತ್ತು. ಈ ಸರ್ತಿನೂ ನಮ್ಮದೇ ಆಡಳಿತ ಆಗೈತಿ. ಆಮೇಲೆ ನಮ್ಮ ಪಾರ್ಟಿಯವ್ರು ನಮ್ಮ ಜನ ನಮಗೆ ಎತ್ತಾಕಕ್ಕೆ ನೋಡಿದ್ರು ಎಲ್ಲ, ಇವರು ಬರಬಾರ್ದು ಅಂತಂದು. ಕಾಂಗ್ರೆಸ್ದವ್ರಂತೂ ಬಿ ಜೆ ಪಿ ಬರಬಾರ್ದು ಒಬ್ಬರದು ಅಂತ ಅಂದರು. ಆದ್ರೆ ನಮ್ಮಲ್ಲಿರೋಂಥ ಎಲ್ಲ ಉತ್ಸಾಹ ತರುಣರು ಅದಾರಲ್ಲ, ಕರೆಕ್ಟಾಗಿ ಕೆಲಸ ಮಾಡಿದ್ರು. ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಓಟಿನ ಭಿಕ್ಷೆ ಕೇಳಿ ಓಟ್ ಹಾಕ್ಸ್ಕೊಂಡು ಆರ್ಸಿ ಬಂದರು. ಹಿಂಗಾಗಿ ಒಂದು ಒಳ್ಳೆ ಕೆಲಸ ಮಾಡೋಕೆ ಈಗ ಮತ್ತೆ ಅನುಕೂಲ ಆಯ್ತು. ಹಿಂಗಾಗಿ ನಮ್ಮ ನಮ್ಮದೇ ಮೆಜಾರಿಟಿ ಆಯ್ತು. ಮತ್ತೆ ಈಗ ನಾವೇ ಆಡಳಿತ ಮಾಡ್ತೀವಿ. ಹೋದ ಸರ್ತಿ ಮಾಡಿದಾಗ ಎಲ್ಲ ಬಿಲ್ಡಿಂಗ್ ಎಲ್ಲ ಕಟ್ಸಿ ಎಲ್ಲ ಅನುಕೂಲ ಮಾಡಿ ಬಿಲ್ಡಿಂಗ್ ಎಲ್ಲ ಎರಡು ಬಿಲ್ಡಿಂಗ್ ಮುಂದೊಂದು ಬಿಲ್ಡಿಂಗ್ ಕಟ್ಸಿದ್ದೀವಿ. ಈ ಅದನ್ನು ನೋಡಿ ಜನ ಮತ್ತೆ ಓಟ್ ಹಾಕಿ ಎಲ್ಲರೂ ಇದು ಮಾಡ್ಯಾರ. ಈ ಸತಿ ನಮ್ಮ ನಮ್ಮ ಸಂದೀಪ್ ಪಾಟೀಲ್ ಕೊಟ್ಟೇವಿ. ಅವನ್ನೆಲ್ಲರಿಗೂ ಆಸಕ್ತಿ ಐತಿ, ಅಗದಿ ಯುವಕ ಅದಾನ, ಅವನ್ನೆಲ್ಲ ತನ್ನ ಜ್ಞಾನದಲ್ಲಿ ಭಾಳ ಭಾಳ ವಿಚಾರಗಳದಾವೆ. ಆ ಥರ ಮಾಡಿದಂದ್ರೆ ಮುಂದಿನ ಸತಿ ಅನ್ನೋದು ನಮ್ಮದೇ ಆಗ್ತೈತಿ ಅಂತ ವಿಶ್ವಾಸ ಇದೆ ನಮಗೆ.
ಪಂಚಾಯತಿ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಇದೆ ಸರ್, ಅದಕ್ಕೆ ಏನಾರು ಪ್ಲಾನ್ ಹಾಕೊಂಡಿದ್ರೆ ಈಗ? ಯಾಕಂದ್ರೆ ಏನೋ ಇಲ್ಲಿ ನಾಳೆ ಸೋ ಗೆದ್ದರು ಸೋತರು ಎಲ್ಲ ಶಮಣ್ಣರ ಮೇಲೆ ಬರ್ತಿದೆ ಅಂತ ಇಲ್ಲಿ ಎಲ್ಲ ಲೋಕಲ್ ಎಲ್ಲ ಜನಗಳು ಹೇಳ್ತಾ ಇದ್ದಾರೆ. ನಿಮ್ಮ ಧೈರ್ಯ ಯಾವ ಇದ್ರ ಮೇಲೆ ಆ ಪ್ಲಾನ್ ಹಾಕೊಂಡು ಎಲೆಕ್ಷನ್ ಎದುರು ಸಿದ್ಧರಾಗಿದ್ದಾರೆ ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ಈಗೇನು ನಾವು ವ್ಯವಸಾಯ ಸಹಕಾರ ಸಂಘದ್ದು ಏನು ಚುನಾವಣೆ ಮಾಡ್ಯಾವಲ್ಲ, ಅದೇ ತೀರಿ ಇಟ್ಕೊಂಡು ಪ್ರತಿಯೊಂದು ಹುಡುಗನ ಎಲ್ಲರನ್ನೂ ಯಾರ್ಯಾರು ಚೆನ್ನಾಗಿ ಯಾವ ಏರಿಯಾ ಒಳಗೆ ಯಾರ್ಯಾರು ಚೆನ್ನಾಗಿ ಕೆಲಸ ಮಾಡಿದಾರೆ, ಯಾವ ಯಾವ ಎಲ್ಲೆಲ್ಲಿ ಚೆನ್ನಾಗಿ ಚೆನ್ನಾಗಿ ಅಭ್ಯರ್ಥಿಗಳು ಅದಾರ, ಅವ್ರೇನು ತಮ್ಮ ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ಸೇವೆ ಮಾಡ್ಬೇಕು ಅಂಥವ್ರು ಆರಿಸಿ ಆರಿಸಿ ವಾರ್ಡ್ ಕೊಡ್ಸು. ಈ ಸದ್ಯ ನಾವು ಪಟ್ಟಣ ಪಂಚಾಯತಿನ ಗೆಲ್ಲೋದು ನೂರಕ್ಕೆ.
ಗಣೇಶಣ್ಣವರು, ಅವರು.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಇದಾಗಿತ್ತು ಭೈರವ ನ್ಯೂಸ್.